ಸರ್ ಬನ್ನಿ ಇಲ್ಲಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಮಿಷಿನ್ ಪಕ್ಕ ಹೀಗೆ ಸುಮ್ಮನೆ ಕೂತ್ಕೊಂಡ್ರೆ ಸಾಕು, ನಿಮಗೆ ತಿಂಗಳ ತಿಂಗಳ ಈ ಮಿಷಿನ್ ನಿಮಗೆ 1.5 ಲಕ್ಷ ತನಕ ದುಡ್ಡು ಕೊಡುತ್ತೆ. ಹೆಣ್ಮಕ್ಳು TV serial ನೋಡಿಕೊಂಡು ದುಡ್ಡು ಮಾಡ್ಕೋಬಹುದು. ಅದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಕಂಪ್ಲೀಟ್ ವಿಡಿಯೋ ನೋಡಿ. ಬರೀ 4 ಬಟನ್ಸ್ ಹೊತ್ತಿದ್ರೆ ಸಾಕು, ಅವರಿಗೆ ಒಂದು ದುಡ್ಡು ಮಾಡೋ ಒಂದು ಆಪರ್ಚುನಿಟಿ ಆಗತ್ತೆ. ನಾನೊಂದು ಹೆಣ್ಮಕ್ಳಾಗಿ ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಇನ್ನೊಂದಷ್ಟು ಹೆಣ್ಮಕ್ಳಿಗೆ ದಾರಿ ಆಗತ್ತೆ. ಈ ಮಿಷಿನ್ ನಿಮ್ಮ ಮನೆಯಲ್ಲಿದ್ದರೆ ದುಡಿಯೋ ಗಂಡಸು ನಿಮ್ಮ ಮನೆಯಲ್ಲಿ ಇದ್ದಂಗೆ. ದುಡಿಯೋ ಗಂಡಸು ತಿಂಗಳು ತಿಂಗಳ ನಿಮ್ಗೆ ಹೇಗೆ ದುಡ್ಡು ತಂದು ಕೊಡ್ತಾರೋ ಹಾಗೆ ಈ ಮಿಷಿನ್ ಸಹ ನಿಮಗೆ ತಿಂಗಳು ತಿಂಗಳು ದುಡ್ಡು ಕೊಡುತ್ತೆ. ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ನಯನ, ನಾನು R3V manager ಆಗಿ ವರ್ಕ್ ಮಾಡ್ತಾ ಇರೋದು. ಈಗ ನಮ್ಮಲ್ಲಿ ಹೊಸದಾಗಿ ಒಂದು ಮಾಡೆಲ್ ಬಂದಿದೆ. ಇದು ತುಂಬ ಯೂಸರ್ ಫ್ರೆಂಡ್ಲಿ ಇದೆ. ನೀವೇನು ಹಳೆ ವರ್ಷನ್ಸ್ ತೊಗೊಂಡಿದ್ದೀರಾ ಅದಕ್ಕಿಂತ ಕೆಲವೊಂದು ಅಪ್ಗ್ರೇಡೆಡ್ ವರ್ಷನ್ಸ್ ಇದೆ ಈ ಮೆಷಿನಲ್ಲಿ. ತುಂಬ ಸ್ಲಿಮ್ ಡಿಸ್ಪ್ಲೇ ಇದೆ, ಡಿಸೈನಿಂಗ್ ವೈಸ್ ತುಂಬ ಫೀಚರ್ಸ್ ಇದೆ ನಿಮಗೆ. ಈ ಇದೊಂದು ಮೆಷಿನ್ ನಿಮ್ಮ ಊರಲ್ಲಿ ಇದೆ ಅಂದರೆ ಅಥವಾ ನೀವು ನಿಮ್ಮ ಮನೆಯಲ್ಲಿ ಇದೆ ಅಂತ ಅಂದರೆ ದಿನಕ್ಕೆ ಕಮ್ಮಿ ಇಲ್ಲ ಅಂದರೂ ನೀವು 4,000ದಿಂದ 5,000 ತನಕ ದುಡಿಬೋದು. ಹಂಗೆ ಅಲ್ಲಿಗೆ ನೀವು ಲೆಕ್ಕ ಮಾಡ್ಕೊಳ್ಳಿ, ವರ್ಷಕ್ಕೆ ಎಷ್ಟಾಗತ್ತೆ, ತಿಂಗಳಿಗೆ ಎಷ್ಟು ನೀವು ದುಡಿಮೆ ಮಾಡ್ಬೋದು. ಇದರಲ್ಲಿ ನಾನು ಹೇಳ್ತಿರೋದು ಕಂಪ್ಲೀಟಾಗಿ ಬರೀ 8 ಅವರ್ ದುಡಿಮೆ ನೀವು ಮಾಡಿಕೊಂಡ್ರು ಸಾಕು, ನೀವು ಆರಾಮಾಗಿ ನೀವು ಏನು ಬಂಡವಾಳ ಹಾಕ್ತೀರಾ ಅದನ್ನು 4-5 ತಿಂಗಳಲ್ಲೇ ನೀವು ವಾಪಸ್ ತೆಗಿಬೋದು. ಸರ್, ಈ ಮೆಷಿನ್ ಇಟ್ಕೊಂಡು ನೀವು ಎಲ್ಲ ಥರದ ಬಟ್ಟೆಗಳ ಮೇಲೆ ನೀವು ಎಂಬ್ರಾಯ್ಡ್ರಿ ವರ್ಕ್ ಮಾಡ್ಬೋದು. ಅದಲ್ದೇನ ನೀವು ದೇವ್ರ ಫೋಟೋಗಳು ಸಹ ನೀವು ಲ್ಯಾಮಿನೇಟ್ ಮಾಡ್ಕೊಂಡು ವರ್ಕ್ ಮಾಡ್ಬೋದು. ಅದಲ್ದೇನ ನೀವು ಹೀಗೆ ನಿಮ್ಮ ಫೇವ್ರೆಟ್ ಫಿಲ್ಮ್ ಆ್ಯಕ್ಟರ್ಸ್ ಫೋಟೋ ಸಹ ಮಾಡ್ಕೋಬೋದು. ಇಲ್ಲ ಚಿಕ್ಕ ಚಿಕ್ಕದಾಗಿ ನಾನು ಬಿಸ್ನೆಸ್ ಶುರು ಮಾಡ್ತೀನಿ ಅನ್ನೋರಿಗೆ ಈ ಥರ ಚಿಕ್ಕ ಚಿಕ್ಕ ಡಿಸೈನ್ಸ್ ಹಿಡ್ಕೊಂಡು ಜಸ್ಟ್ ಲೋಗೋಸ್ ಮಾಡಿಕೊಂಡು ಸಹ ನೀವು ಫ್ಯಾಬ್ರಿಕ್ ಮೇಲೆ ವರ್ಕ್ ಮಾಡ್ಬೋದು. ಇದು ಟೀ ಶರ್ಟ್ಸ್ ಮೇಲೆ, ಶರ್ಟ್ಸ್ ಮೇಲೆ, ಯಾವುದೇ ಥರದ ಮೆಟೀರಿಯಲ್ ಮೇಲಾದರೂ ನೀವು ಈ ವರ್ಕ್ನ ಮಾಡ್ಕೋಬೋದು. ಹಲವಾರು ಮಿಷನ್ಸ್ ಇವಾಗಲೇ ನೀವು ನೋಡಿದ್ದೀರಾ, ಅದರಲ್ಲಿ ಇದು ವಿಭಿನ್ನವಾಗಿದೆ. ಏನಂದರೆ ಇದು ತುಂಬ ಈಸಿ ಆಕ್ಸೆಸ್ ಇದೆ, ಮತ್ತು ಡಿಸೈನಿಂಗ್ ವೈಸು ತುಂಬ ಚೆನ್ನಾಗಿದೆ ಇದು, ಮತ್ತು ಯೂಸರ್ ಫ್ರೆಂಡ್ಲಿ ಇದೆ. ಅಲ್ಲ ಬೇರೆ ಮೆಷಿನ್ ಕಂಪೇರ್ ಮಾಡಿದ್ರೆ ಇದು ತುಂಬ ಯೂಸರ್ ಫ್ರೆಂಡ್ಲಿ ಇದೆ. ಮತ್ತು ಈಗಿನ ನಾನು ಯಾವುದಕ್ಕೆ ಈ ಮೆಷಿನ್ನ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ ಅಂದರೆ, ಈಗ ಮಹಿಳೆಯರು ಮನೆಯಲ್ಲಿ ಕೂತ್ಕೊಂಡು ಆರಾಮಾಗಿರ್ತಾರೆ, ಅವರಿಗೆ ಹಲವಾರು ಕೆಲಸಗಳು ಇದೆ ಮನೆಯಲ್ಲಿ. ಅದಲ್ದರ ಹೊರತುಪಡಿಸಿ ಇದೊಂದು ಉದ್ಯೋಗ ಅಂತ ಅವ್ರು ಕನ್ಸಿಡರ್ ಮಾಡೋದಾದರೆ ಅದೇ 1 ಅವರಲ್ಲಿ ಅವರು ಅಡುಗೆ ಕೆಲಸನೂ ಮಾಡ್ಬೋದು, ಈ ಕಡೆ ಅವ್ರ ಬಿಸ್ನೆಸ್ ಮಾಡ್ಕೊಳ್ಳೋದಕ್ಕೆ ಒಂದು ದಾರಿನೂ ಆಗತ್ತೆ. ಅಥವಾ ಕೆಲವು ಹೆಣ್ಮಕ್ಳು ಅವರು ಇದುವರೆಗೂ ಒಂದು ಅಕ್ಷರನೂ ಕಲಿಯದೇ ಇರೋರು ಈ ಬಿಸ್ನೆಸ್ನ ಶುರು ಮಾಡ್ಬೋದು. ಯಾಕಂದರೆ ಇದರಲ್ಲಿ ತುಂಬ 4 ಆಪ್ಷನ್ಗಳಲ್ಲಿ ಅವರು ಬಿಸ್ನೆಸ್ನ ಶುರು ಮಾಡ್ಬೋದು. ಬರೀ 4 ಬಟನ್ಸ್ ಹೊತ್ತಿದ್ರೆ ಸಾಕು, ಅವರಿಗೆ ಒಂದು ದುಡ್ಡು ಮಾಡೋ ಒಂದು ಆಪರ್ಚುನಿಟಿ ಆಗತ್ತೆ. ಸರ್, ನಿಮಗೆ ಈ ಮಿಷಿನ್ ಜೊತೆ ನಿಮಗೆ ಒಂದು ಟ್ರೈನಿಂಗ್ ಸರ್ಟಿಫಿಕೇಟ್ ಸಿಗತ್ತೆ. ನೀವು ಮನೆಯಲ್ಲಾದರೂ ತಗೊಂಡು, ಮನೆಯಲ್ಲಿ ಟ್ರೈನಿಂಗ್ ತೊಗೊಂಡ್ರು ನಿಮ್ಗೆ ಸರ್ಟಿಫಿಕೇಟ್ ಪ್ರೊವೈಡ್ ಮಾಡ್ತೀವಿ. ಇಲ್ಲ ನಮ್ಮ ಸೆಂಟರ್ಸಲ್ಲಿ ಟ್ರೈನಿಂಗ್ ಪ್ರೊವೈಡ್ ಮಾಡಿದ್ರು ನಿಮಗೆ ಟ್ರೈನಿಂಗ್ ಸರ್ಟಿಫಿಕೇಟ್ ಸಿಗತ್ತೆ. ಹಾಗೆ ಇಲ್ಲಿ ನಿಮಗೆ ಲೋಗೋ ಸೆಟ್ ಸಿಗತ್ತೆ. ಇದು ಬೇರೆ ಬೇರೆ ವಿಭಿನ್ನವಾಗಿರತ್ತೆ ಸೈಜಸ್ಸು, ಚಿಕ್ಕದು ಬೇಕಾದರೆ ಚಿಕ್ಕದು, ದೊಡ್ಡದು, ಒಟ್ಟು 5 ಲೋಗೋಸ್ ಫ್ರೇಮ್ ಸಿಗತ್ತೆ. ಮತ್ತು ನಿಮಗೆ ಒಂದು ಟೂಲ್ ಕಿಟ್ ಸಿಗತ್ತೆ, ಮತ್ತು UPS ಸಿಗತ್ತೆ. 24 ಗಂಟೆನೂ ನಿಮಗೆ ಎಲೆಕ್ಟ್ರಿಸಿಟಿ ಪ್ರೊವೈಡ್ ಆಗಿರೋದಿಲ್ಲ, ಅಂಥವ್ರಿಗೆ UPS backup ಸಿಗತ್ತೆ. ಮತ್ತು ಥ್ರೆಡ್ ಸಿಗತ್ತೆ, ವೈಂಡಿಂಗ್ ಮಿಷಿನ್ ಇದೆ, ಮತ್ತು ಜರಿ ಥ್ರೆಡ್ ಸಿಗತ್ತೆ, ಬಾಬಿನ್ ಕೋನು. ಇಲ್ಲಿ ನೋಡ್ತಾ ಇರೋಂಗೆ ನಿಮಗೆ ಕ್ಯಾಟ್ಲಾಗ್ ಬುಕ್ ಸಹ ನಾವು ಪ್ರೊವೈಡ್ ಮಾಡ್ತೀವಿ. ನೀವು ಅದನ್ನು ಪ್ರಿಂಟ್ ಮಾಡಿ ನಿಮ್ಮ ಕಸ್ಟಮರಿಗೆ ನೀವು ತೋರಿಸ್ಕೋಬೋದು. ಮತ್ತು ಮಿರರ್ ಶೀಟು, ಹೀಗೆ ಹಲವಾರು ಎಕ್ಸ್ಟ್ರಾ ಫೀಚರ್ಸ್ ಇದೆ. ಮತ್ತು ಈಗ ನಮ್ಮ ಹೊಸ ಕಸ್ಟಮರ್ಸಿಗೆ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ಒಂದು ವರ್ಷ ತನಕ ಬುಕ್ ಮಾಡಿ ಒಂದು ವರ್ಷ ತನಕನೂ ಅವರಿಗೆ ಪ್ರತಿ ತಿಂಗಳು ಒಂದು ಹೊಸ ಡಿಸೈನ್ಸ್ ಇರೋ ಬುಕ್ಕು, ಕ್ಯಾಟ್ಲಾಗ್ ಬುಕ್ಕು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಸರ್, ನಮ್ಮಲ್ಲಿ ತುಂಬ ಮಾಡೆಲ್ಸ್ ಇದೆ. ಒಂದೊಂದು ಮಾಡೆಲಿಗೂ ಒಂದೊಂದು ಬೇರೆ ಬೇರೆ ವಿಭಿನ್ನವಾದ ಪ್ರೈಸಸ್ ಇದೆ. ಹಾಗಾಗಿ ಕೆಳಗಡೆ ಸ್ಕ್ರಾಲ್ ಆಗ್ತಿರೋ ನಂಬರ್ಸಿಗೆ ನೀವು ಡಯಲ್ ಮಾಡಿದ್ರೆ ನಾವು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀವಿ. ನಿಮ್ಮ ಹತ್ರ ಅಮೌಂಟ್ ಅಷ್ಟೊಂದಿಲ್ಲ ಅನ್ನೋದಾದ್ರೂ ನಾವು ನಿಮಗೆ ಲೋನ್ ಥರ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇಷ್ಟಂತ ಡೌನ್ ಪೇಮೆಂಟ್ ಅಂತ ಕಟ್ಟಿಸ್ಕೊಂಡು ಮಿಕ್ಕಿದೆಲ್ಲವನ್ನು ಝೀರೋ ಬಡ್ಡಿಯಲ್ಲಿ ನಿಮಗೆ ಲೋನ್ ಪ್ರೊವೈಡ್ ಮಾಡ್ತಾ ಇದ್ದೀವಿ. EMI ಕಟ್ಟಬೇಕಂತ ಇರ್ತೀರಾ, ಈ ಮಿಷಿನಲ್ಲೇ ದುಡ್ಕೊಂಡು ನೀವು ವಾಪಸ್ ಅದನ್ನು ರೀಪೇ ಮಾಡ್ಬೋದು. ಅಷ್ಟು ಬಂಡವಾಳವಂತೂ ನಿಮಗೆ ಈ ಮೆಷಿನ್ ಹಾಕೊಂಡಾಗ ಸಿಗತ್ತೆ. ಸರ್, ಡೈರೆಕ್ಟ್ ವಿಸಿಟ್ ಮಾಡಬೇಕಂತಂದರೆ ನಮ್ಮಲ್ಲಿ ಒಟ್ಟು 3 ಬ್ರಾಂಚಸ್ ಇದೆ. ಒಂದು ಕೊಯಂಬತ್ತೂರು, ಒಂದು ಮೈಸೂರು, ಬಿಟ್ಟರೆ ಬ್ಯಾಂಗ್ಳೂರು. ಬ್ಯಾಂಗ್ಳೂರಲ್ಲಿ ನಾವು ಮಡಿವಾಳದಲ್ಲಿ ಲೊಕೇಟ್ ಆಗಿದ್ದೀವಿ. ಮತ್ತು ಮೈಸೂರಲ್ಲಿ ಬಂದು ಅರವಿಂದ್ ನಗರಲ್ಲಿ ಇದ್ದೀವಿ. ಕೊಯಂಬತ್ತೂರು ಸಿಟಿ ಸೆಂಟರಲ್ಲೇ ಇದೆ. ಸೊ ನೀವು ಯಾವ ಬ್ರಾಂಚಸ್ಗೆ ಬೇಕಾದರೂ ನೀವು ವಿಸಿಟ್ ಮಾಡ್ಬೋದು.